ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾಗಿ ಕಾಣಿಸುವಂತಹ ಸೀರೆ ಕುಚ್ಚಿನ ಡಿಸೈನ್ನ ತೋರಿಸ್ತಾ ಇದ್ದೀನಿ. ತುಂಬ ಗ್ರ್ಯಾಂಡ್ ಡಿಸೈನ್ ಇದು. ಇದನ್ನು ಹೇಗೆ ಹಾಕೋದು ಅಂತ ನೋಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ನಂತರ ನೋಡಿ, ಈ ಆರೆಳೆ ಆರೆಳೆ ಎರಡು ಎಳೆಗೆ ಸೇರಿಸ್ಬಿಟ್ಟು ನಾನು ಸೂಜಿಯನ್ನು ಹಾಕ್ಕೊಂಡಿದ್ದೀನಿ. ಈಗ ಈ ಬೀಡನ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ನೋಡಿ, ಈ ರೀತಿ ಒಂದು ಬೀಡನ್ನು ಹಾಕ್ತಾಯಿದ್ದೀನಿ. ನಂತರ ಕ್ಯಾಪ್ ಬೀಡು ಈ ರೀತಿಯಲ್ಲಿ ಬರುತ್ತೆ. ನೆಕ್ಸ್ಟು ನಾನು ನೋಡಿ ಮತ್ತೊಂದು ರೀತಿಯ ಬೀಡನ್ನ ಹಾಕ್ತಾಯಿದ್ದೀನಿ. ಈಗ ಇಷ್ಟ ಆದಮೇಲೆ ಸೂಜಿಯನ್ನು ತೆಗಿತಾ ಇದ್ದೀನಿ. ನಂತರ ಹೀಗೆ ನಾಟನ್ನು ಹಾಕ್ಕೋಬೇಕು. ಟೈಟಾಗಿ ಈ ಬೀಡ್ ಒಳಗಡೆ ಹಾಕಿರ್ತೀವಲ್ಲ, ಅಲ್ಲಿವರೆಗೂ ಸಹ ನಮಗೆ ನಾಟ್ ಬರಬೇಕು. ಇಷ್ಟು ಆದ ನಂತರ ಒಂದು ಫಿಂಗರ್ನ ಹೀಗೆ ಇಟ್ಕೊಂಡು ನಾನು ನಾಟನ್ನು ಹಾಕ್ತಾಯಿದ್ದೀನಿ. ಹೀಗೆ ನೋಡಿ, ಇದ್ರ ಒಳಗಡೆ ಈಗ 120 ಎಳೆ ದಾರವನ್ನು ನಾವು ಕುಚ್ಚಿಗೆ ರೆಡಿ ಮಾಡ್ಕೋತೀವಲ್ಲ, ಆ ರೀತಿ ಮಾಡ್ಕೊಂಡಿರೋದನ್ನು ಹೀಗೆ ಹಾಕ್ತಾಯಿದ್ದೀನಿ.
ಕುಚ್ಚು ಎಷ್ಟುದ್ದ ಬರುತ್ತೆ ಅಂತ ನೋಡ್ಕೋಬೇಕು, ಎಷ್ಟುದ್ದ ಬೇಕು ಅಂತ. ಪುಟ್ಟು ಕುಚ್ಚು ಬೇಕು ಅಥವಾ ಸ್ವಲ್ಪ ಲಾಂಗ್ ಕುಚ್ಚು ಬೇಕು ಅಂತ ನೋಡಿಕೊಂಡು ನಾವಿಲ್ಲಿ ಕುಚ್ಚನ್ನು ಕಟ್ಕೋಬೇಕಾಗತ್ತೆ. ನಾನಿಲ್ಲಿ ದಾರವನ್ನು ಕಟ್ ಮಾಡಿದ್ದೀನಿ. ನಂತರ ಇಲ್ಲಿ ಗೋಲ್ಡನ್ ಥ್ರೆಡ್ಡಿಂದ ನಾಟನ್ನು ಹಾಕ್ಕೋತಾ ಇದ್ದೀನಿ. ಈಗ ಗೋಲ್ಡನ್ ಥ್ರೆಡ್ಡಿಂದ ಫಸ್ಟ್ ಬಿಟ್ಟಿದ್ವಲ್ಲ ಎಕ್ಸ್ಟ್ರಾ, ಎರಡನ್ನು ಸೇರಿಸಿ ಹಿಂದ್ಗಡೆ ನಾಟನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿ ಬರುತ್ತೆ. ಕುಚ್ಚಿನ ಎಲ್ಲ ದಾರವನ್ನು ಒಂದೇ ಸೈಜಲ್ಲಿ ಬರೋ ರೀತಿ ಕಟ್ ಮಾಡ್ಕೋಬೇಕು. ಇದೇ ರೀತಿ ನೆಕ್ಸ್ಟು ನಾನು 1 ಇಂಚನ್ನು ಗ್ಯಾಪನ್ನು ಬಿಟ್ಕೊಂಡು ಕುಚ್ಚನ್ನು ಕಟ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಅಷ್ಟು ಕುಚ್ಚನ್ನು ಹಾಕಿ ಆಗಿದೆ. ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ಅದೇ ಕುಚ್ಚನ್ನು ಕಟ್ಟುವಾಗ ಎಲ್ಲ ಕುಚ್ಚಿನ ಥ್ರೆಡ್ಡು ಸಹ ಒಂದೇ ಸೈಜಲ್ಲಿ ಇರೋ ಹಾಗೆ ನೋಡ್ಕೋಬೇಕು. ಮತ್ತು ಕುಚ್ಚೆಲ್ಲ ಕಟ್ಟಿ ಆದಮೇಲೆ ಒಮ್ಮೆ ಸ್ಟ್ರೈಟ್ನರ್ ಅಥವಾ ಐರನ್ ಮಾಡಿದರೆ ನಿಮಗೆ ಈ ಕುಚ್ಚೆಲ್ಲ ಒಂದೇ ರೀತಿಯಲ್ಲಿ ಸ್ಟ್ರೈಟಾಗಿ ಇರೋದಕ್ಕೆ ಆಗತ್ತೆ. ನೋಡಿ ಫ್ರೆಂಡ್ಸ್, ಈ ಕ್ಯಾಪ್ ಬೀಡ್ಸ್ನ ಉಪಯೋಗಿಸ್ಕೊಂಡು ಮತ್ತು ಫ್ಲವರ್ ಬೀಡ್ಸ್ನ ಹಾಕಿ ಎಷ್ಟು ಗ್ರ್ಯಾಂಡಾಗಿರುವಂತಹ ಕುಚ್ಚಿನ ಡಿಸೈನ್ನ ಇವತ್ತು ಕಲ್ತ್ವಿ ಅಲ್ವಾ. ಈ ಕುಚ್ಚಿನ ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.